ಇದೇನು ಅಂತಿಂಥ ಮರ ಅಲ್ಲ. ಈ ಮರದ ಕಡ್ಡಿನೋ ಈ ಮರದ ತುಂಡನ್ನು ನಿಮ್ಮ ಮನೆಗೇನಾದ್ರು ತಗೊಂಡೋದ್ರೆ ಆ ಮನೆಯಲ್ಲಿ ಘೋರ ಯುದ್ಧ ಅನ್ನಲಿಕ್ಕಾಗಲ್ಲ, ಜಗಳ ಅಂತೂ ಗ್ಯಾರಂಟಿ ಅನ್ನೋ ನಂಬಿಕೆ ಇದೆ. ಹೀಗಾಗಿ ಈ ಮರವನ್ನು ಜಗಳಗಂಟಿ ಮರ ಅಂತಲೇ ಕರೀತಾರೆ. ಈ ಜಗಳಗಂಟಿ ಮರ ನಮ್ಮ ಭಾರತದ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ಒಡಿಸ್ಸಾ ರಾಜ್ಯದಲ್ಲೂ ಬೆಳೀತದೆ. ಆದರೆ ಜಗಳಗಂಟಿ ಎಂಬ ಹೆಸರು ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿದೆ. ಸಸ್ಯಶಾಸ್ತ್ರದ ಪ್ರಕಾರ ಎಬಿನೇಸಿ ಕುಟುಂಬಕ್ಕೆ ಸೇರಿದ ಈ ಜಗಳಗಂಟಿ ಮರವನ್ನು ಇಂಗ್ಲೀಷ್ನಲ್ಲಿ green ebony persimmon ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಇದನ್ನು ನೀಲ ವಿರಕ್ಷ ಅಂತ ಕರೀತಾರೆ. ಹಾಗೆ ಕರಿ, ಕರಿಮರ ಅನ್ನೋ ಹೆಸರುಗಳು ಕೂಡ ಈ ಮರಕ್ಕೆ ವಿವಿಧ ಭಾಷೆಗಳಲ್ಲಿ ಇವೆ. ಈ ಜಗಳಗಂಟಿ ಮರದ ಬಗ್ಗೆ ಈ ಹಿಂದೆ ಕೂಡ ಒಂದು ವಿಡಿಯೋವನ್ನು ಮಾಡಿದ್ದೆ. ಆದರೆ ಆ ವಿಡಿಯೋದಲ್ಲಿ ಈ ಗಿಡದ ಲಕ್ಷಣದ ಬಗ್ಗೆ ಆಗಲಿ, ಸ್ವಭಾವದ ಬಗ್ಗೆ ಆಗಲಿ ಹೆಚ್ಚಿನ ವಿವರವನ್ನು ನೀಡದೆ ಕೇವಲ ಕನ್ನಡದಲ್ಲಿರ್ತಕ್ಕಂತಹ ಈ ಜಗಳಗಂಟಿ ಮರ ಅನ್ನುವ ಹೆಸರು ಯಾಕೆ ಬಂತು ಅನ್ನುವ ಒಂದು ಜನಪದ ಕಥೆಯನ್ನು ಹೇಳಿ ಆ ವಿಡಿಯೋವನ್ನು ಮುಗಿಸಿದ್ದೆ. ಆದರೆ ಆ ವಿಡಿಯೋವನ್ನು ಲಕ್ಷಾಂತರ ಜನ ವೀಕ್ಷಣೆ ಮಾಡೋದ್ರ ಮೂಲಕ ಈ ಜಗಳಗಂಟಿ ಮರದ ಬಗ್ಗೆ ಜನರಿಗೆ ಇರುವಂತಹ ಕುತೂಹಲವನ್ನು ತಾವೆಲ್ಲರೂ ಕೂಡ ಸಾಬೀತು ಮಾಡಿದ್ರಿ. ಹೀಗಾಗಿ ಈ ಮರದ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಬೇಕು ಅಂತ ಅನಿಸಿತ್ತು. ಮತ್ತು ಆ ವಿಡಿಯೋದಲ್ಲಿ ಆ ಮರದ ಬಗ್ಗೆ ಅಂದರೆ ಜಗಳಗಂಟಿ ಮರದ ಬಗ್ಗೆ ಹೆಚ್ಚಿನ ವಿವರ ಕೊಡಲಿಕ್ಕೆ ಯಾಕೆ ಸಾಧ್ಯ ಆಗಿರಲಿಲ್ಲ ಅಂದರೆ, ಆ ಮರ ನನಗೆ ದೇವರಾಯನದುರ್ಗದ ಕಾಡಿನಲ್ಲಿ ನನ್ನ ಗೆಳೆಯರೊಬ್ಬರು ತೋರಿಸಿದರು. ಆಗ ಅವ್ರ ಜೊತೆಯೇ ಇದ್ದ ಇನ್ನೊಬ್ಬ ಕುರಿಗಾಹಿ ಇದು ಜಗಳಗಂಟಿ ಮರ ಅಲ್ಲ ಅಂತ ಹೇಳೋದ್ರ ಮೂಲಕ ನನ್ನಲ್ಲಿ ಈ ಮರವು ಅಥವಾ ಬೇರೆ ಇನ್ನೊಂದು ಜಗಳಗಂಟಿ ಮರ ಇದೆಯೋ ಅನ್ನುವ ಅನುಮಾನವನ್ನು ಹುಟ್ಟಾಕಿದರು. ಹಾಗಾಗಿ ಆ ವಿಡಿಯೋದಲ್ಲಿ ಹೆಚ್ಚಿನ ವಿವರವನ್ನು ಹೇಳಲಿಕ್ಕೆ ಆಗಿರಲಿಲ್ಲ. ಈ ಮರ ನನಗೆ ನೆಲಮಂಗಲ ತಾಲೂಕಿನ ಕಸ್ಬಾ ಹೋಬಳಿಯ ಬ ಬರ್ದಿ ಬೆಟ್ಟದಲ್ಲಿ ಒಬ್ಬ ಮೇಕೆಯನ್ನು ಮೇಯಿಸ್ತಿದ್ದಂತಹ ಮುದುಕಿಯೊಬ್ಬರು ತೋರಿಸಿದರು, ಇದೇ ಜಗಳಗಂಟಿ ಮರ ಅಂತೇಳಿದರು. ನಂತರ ನಾನು ಬೇರೆ ಬೇರೆ ಮೂಲಗಳನ್ನು ಹುಡುಕಿ ಇದೇ ಜಗಳಗಂಟಿ ಮರ ಅನ್ನೋದನ್ನು ಸಾಬೀತು ಮಾಡಿರೋದ್ರಿಂದ ಈಗ ಮತ್ತೊಂದು ವಿಡಿಯೋವನ್ನು ಮಾಡ್ತಿದ್ದೀನಿ. ಹಳೆಯ ವಿಡಿಯೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕನ್ಸಿದ್ರೆ ಅದನ್ನು ಕೂಡ ನೋಡಿ. ಭಾಳ ಮುಖ್ಯವಾಗಿ ಈ ಜಗಳಗಂಟಿ ಬ ಮರದ ಬಗ್ಗೆ ಇರುವಂತಹ ಒಂದು ನಂಬಿಕೆ ಏನಪ್ಪ ಅಂದರೆ, ಯಾರಾದರೂ ಕೂಡ ತಮ್ಗೆ ಅರಿವಿಲ್ದೇನೆ ಇದನ್ನು ತಮ್ಮ ಮನೆಯಲ್ಲಿ ಒಲೆಗಿಡಲಿಕ್ಕೆ ಅಂತನೋ ಅಥವಾ ಮತ್ತೇನೋ ಕಾರ್ಯಕ್ಕೆ ಅಂತೇಳಿ ಈ ಮರದ ಕಡ್ಡಿಯನ್ನು ತುಂಡನ್ನು ಕಡ್ಕೊಂಬಂದರೆ ಆ ಮನೆಯಲ್ಲಿ ಜಗಳ ಅಂದರೆ ಆ ಕುಟುಂಬದಲ್ಲಿ ಸಂಘರ್ಷ ಗ್ಯಾರಂಟಿ ಅನ್ನುವ ನಂಬಿಕೆ ಇದೆ. ಅಲ್ಲದೆ ಈ ಮರದ ತುಂಡನ್ನು ಹಿಂದೆ ಈ ಬಡಗಿಗಳು ಇರ್ತಾರಲ್ಲ, ಅಂದರೆ ಕಾರ್ಪೆಂಟರು, ಅವರು ಮನೆಯ ಕೆಲಸವನ್ನು ಮುಗಿಸಿದ ನಂತರ ಏನಾದರೂ ಇನ್ನೂ ಬಿಲ್ ಕೊಡೋದು ಬಾಕಿ ಇದ್ದರೆ, ಕೊಡದೆ ಸತಾಯಿಸಿದರೆ ಮನೆ ಓನರು ಇದರ ಒಂದು ಚಕ್ಕೆಯನ್ನು ಬಾ ಅಲ್ಲಿಯ ಬಾಗಿಲಿಗೋ ಮತ್ತೆಲ್ಲ ಕಿಟಕಿನಲ್ಲೋ ಅದನ್ನು ಸಿಕ್ಕಿಸಿ ಹೋಗ್ತಾ ಇದ್ದಂತೆ. ನಂತರ ಆ ಮನೆಯಲ್ಲಿ ಜಗಳ ಆಗ್ತಿದ್ರು. ಆ ಮೂಲಕ ತನಗೆ ದುಡ್ಡು ಕೊಡದವ್ರ ವಿರುದ್ಧ ಸೇಡು ತೀರಿಸ್ಕೊಳ್ತಿದ್ದ ಅನ್ನುವ ನಂಬಿಕೆ ಕೂಡ ಇದೆ. ಒಟ್ಟಾರೆ ಇದೊಂದು ಜಗಳ ತಂದಿಕ್ಕುವ ಮರ ಅನ್ನುವ ನಂಬಿಕೆ ನಮ್ಮ ಕರ್ನಾಟಕದಲ್ಲಿ ಇದೆ. ಈ ಜಗಳಗಂಟಿ ಮರದ ತೊಗಟೆ, ಕಾಂಡ ಕಂದು ಬಣ್ಣದಲ್ಲಿರ್ತದೆ. ಇದರ ಹೂವುಗಳು ಚಿಕ್ಕದಾಗಿ ಬಿಳಿ ಬಣ್ಣದಲ್ಲಿರ್ತವೆ. ಇದರ ಹಣ್ಣು ಗೋಳಾಕಾರದಲ್ಲಿ ಹಸಿರು ಬಣ್ಣದಿಂದ ಕೂಡಿರ್ತವೆ. ಈ ಮರದಲ್ಲಿ ಕೂಡ ಅಲ್ಲೊಂದು ಇಲ್ಲೊಂದು ಹಣ್ಣುಗಳು ಕಾಣ್ತವೆ. ಸೂಕ್ಷ್ಮವಾಗಿ ಗಮನಿಸಿದರೆ ನಿಮಗೆ ಕಾಣಸಿಗ್ತವೆ. ಮತ್ತು ಈ ಮರ ಏಪ್ರಿಲ್ ಮೇ ತಿಂಗಳಿನಲ್ಲಿ ಬಹುತೇಕ ಎಲ್ಲ ಮರಗಳಂತೆ ಅಂದರೆ ವಸಂತ ಕಾಲದಲ್ಲಿ ಎಲೆಯನ್ನು ಉದುರಿಸಿ ಮೇ ಜೂನ್ ತಿಂಗಳಲ್ಲಿ ಹೂವನ್ನು ಬಿಡ್ತದೆ. ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಹಣ್ಣುಗಳನ್ನು ಬಿಡ್ತದೆ.
ಈ ಮರ ಸುಮಾರು ಐದು ಮೀಟರ್ನಿಂದ ನಲವತ್ತೈದು ಮೀಟರ್ನವರೆಗೂ ಎತ್ತರಕ್ಕೆ ಬೆಳೀತದೆ ಅಂತೇಳಿ ಸಸ್ಯ ವಿಜ್ಞಾನಿಗಳು ಹೇಳ್ತಾರೆ. ಈ ಮರ ಮನೆಯಲ್ಲಿ ಜಗಳ ತಂದಿಡ್ತದೆ, ಕುಟುಂಬದಲ್ಲಿ ಸಂಘರ್ಷವನ್ನು ಉಂಟು ಮಾಡ್ತದೆ ಅನ್ನೋ ಕಾರಣಕ್ಕೆ ಈ ಮರವನ್ನು ಕತ್ತರಿಸುವಂಥವ್ರು, ಅಂದರೆ ಈ ಮರವನ್ನು ಕಡಿದು ಮನೆಗೆ ತರುವಂಥವ್ರು ತುಂಬ ವಿರಳವಾದ್ದರಿಂದ ಈ ಮರಕ್ಕೆ ತುಂಬ ಒಂದು ರಕ್ಷಣೆ ಸಿಕ್ಕಂಗಾಗಿದೆ. ಅಂದರೆ ಈ ಮರವನ್ನು ಕಡಿದು ಹಾಳು ಮಾಡುವಂಥವ್ರು ಭಾಳ ಕಡಿಮೆ. ಈ ಜಗಳಗಂಟಿ ಮರ ಆಯುರ್ವೇದ ಮತ್ತು ಸಿದ್ಧೌಷಧಿ ಪದ್ಧತಿನಲ್ಲಿ ಒಂದು ಔಷಧೀಯ ಸಸ್ಯವಾಗಿಯೂ ಬಳಕೆಯಲ್ಲಿದೆ. ಈ ಸುಟ್ಟ ಗಾಯಗಳಿಗೆ ಇದರ ಎಲೆಯ ಪೇಸ್ಟನ್ನು ಅಂಟಿಸಿ ಚಿಕಿತ್ಸೆಯನ್ನು ನೀಡಲಾಗ್ತದೆ. ಹಾಗೆ ಈ ಜಾನುವಾರುಗಳಿಗೆ ಸಂಧಿವಾತ ಬಂದಾಗ ಅದಕ್ಕೂ ಕೂಡ ಈ ಮರದ ಎಲೆಯಿಂದ ಚಿಕಿತ್ಸೆಯನ್ನು ನೀಡಲಾಗ್ತದೆ. ಮತ್ತು ಇದರ ಹಣ್ಣು ಮತ್ತು ಇದರ ಎಲೆ ವಿಷಕಾರಿಯಾಗಿದ್ದು ಅದನ್ನು ಮೀನು ಹಿಡಿಲಿಕ್ಕೆ ಬಳಸ್ತಾರೆ ಅಂತ ಹೇಳಿ ಹೇಳ್ತಾರೆ. ಅಂದರೆ ಈ ನೀ ಮೀನು ಇರುವಂತಹ ನೀರಿಗೆ ಇದರ ಎಲೆ ಅಥವಾ ಹಣ್ಣನ್ನು ಹಾಕಿದರೆ ಮೀನುಗಳು ಅದನ್ನು ತಿಂದು ಮೂರ್ಛೆ ಹೋಗಿ ಮೇಲೆ ತೇಲ್ತವೆ. ಆಗ ಮೀನುಗಳನ್ನು ಸುಲಭವಾಗಿ ಹಿಡಿಬೋದು ಅಂತಲೂ ಕೂಡ ಹೇಳ್ತಾರೆ. ನಿಮಗೆ ಈ ಜಗಳಗಂಟಿ ಮರದ ಈ ವಿವರಣೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಏನನ್ನಿಸ್ತು ಅಂತೇಳಿ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕಳಿಸಿಕೊಡಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.